ಕೂಳು ಬಡ್ದಂಗ ಅಲಗತ್ತದ ಅಲ್ಲಿ ದಡ್ಡಾಗ ಹೋಗಿ.
ಹೌದು ಹೌದು.
ಹಿಂಗ ಡಪ್ಪ ಬಡದ್ರ ಹೆಂಗ ತಂಗಿ, ಹೆಂಗ ನಡೀತದ?
ನಡೆಯಂಗಿಲ್ಲ.
ಹಾಡ್ಕಿ ನಡೆದ್ರೆ ಹೆಂಗ ನಡಿಬೇಕಪ್ಪ ಅಂತಂದ್ರ
ಶಿಲ್ಡ್ ಬಿದ್ದ ಆಗ್ಬೇಕು, ಶಿಲ್ಡ್.
ಒಣಕಿ ಜಡದಂಗ ಆಗಿರ್ಬೇಕು ಎದ್ರಾಗ. ಗುಬ್ಬಿ ಗುಬ್ಬಿ ಮುಕ್ಕಳ್ಯಾಗ, ಗುಬ್ಬಿ ಮುಕ್ಕಳ್ಯಾಗ ಒಣಕಿ ಜಡದ್ರ ಆ ಗುಬ್ಬಿ ನೆಳದನು ಬಿಟ್ಟಿರಬಾರ್ದು, ಒಳಗ ಒಣಕಿನೂ ಹೋಗಿರಬಾರ್ದು.
ಎದ್ರಾಗಪ್ಪ. ಹೌದಪ್ಪ. ಹೌದು.
ಹ್ಯಾಂಗ ನಡಿಬೇಕ?
ಹೌದು.
ಅದಕ್ಕೆ ಹೆಂಗ್ ಹೆಂಗ್ ನಡಿಸಾಳ ಈಗ?
ಹ್ಯಾಂಗ ನಡೆಸ್ತಾಳ್ರಿ?
ಅದಕ್ಕೆ ನೀ ಯಾವಾಗ ನಾ ಮಾತ್ರ ಗಂಡ ಆದಿ ನನಗ ತಿಳ್ಕೊಂಡು ಕೇಳಕತ್ತ.
ಹೌದು ಹೌದಲ್ರಿ.
ಅದಕ್ಕೆ ಇವ್ರ ಹೆಣ್ಮಗಳ ಕೆಲಸ ಏನದ ಅನ್ನೋದ್ರ ಬಗ್ಗೆ ಮೊದಲು ಹೇಳ್ಬೇಕಾಗ್ಯದ. ಅದಕ್ಕೆ
ಹಾ, ಹೇಳು.
ಹೇಸಿ ಕಿಲ್ಲದೆ ಹೇಲ ಬಳಿಯೋದು ಹೆಣ್ಣ, ಕೂಸಿನ ಕೊಂಡಿ ತೊಳೆಯೋದು ಹೆಣ್ಣ, ಕೂಸಿನ ಸಾರ್ಭಾರ ಮಾಡುತ್ತ ಶಕ್ಕಾಗಿ ಹೊತ್ತಗಳಿತಾದ ಹೆಣ್ಣ. ಕೂಸಿನ ಸಾರ್ಭಾರ ಮಾಡುತ್ತ ಶಕ್ಕಾಗಿ ಹೊತ್ತಗಳಿತಾದ ಹೆಣ್ಣ. ತಂದು ಕೊಡ್ರಿ ಅಂತ ಬೇಡುವುದೇ ಹೆಣ್ಣ, ತಂದು ಕೊಟ್ರ ಅಡಿಗೆ ಮಾಡೋದೇ ಹೆಣ್ಣ. ತಂದು ತಂದು ಇದರ ಕೈಯಾಗ ಕೊಡ್ಲಿಲ್ಲಂದ್ರ ಕುಂತು ಒಳತಾದ ಹೆಣ್ಣ. ತಂದು ತಂದು ಈಕಿನ ಕೈಯಾಗ ಕೊಡ್ಲಿಲ್ಲಂದ್ರ ಕುಂತು ಒಳತಾದ ಹೆಣ್ಣ. ದರ್ವಂದು ಕೆಲಸ ಗಂಡಗ ಕೇಳುವುದ ಹೆಣ್ಣ, ದರ್ವಂದು ಕೊಟ್ರ ಶಿಸ್ತ ಇರತಾದ ಹೆಣ್ಣ. ದರ್ ದಿವಸ ತಪ್ಪಲಾರ್ದೆ ಧರ್ಧರ್ನೆ ಎಳೆದು ಒಯ್ದ್ರ ಕಿಸ್ಕೊಂಡು ಕೂಡುವುದೇ ಹೆಣ್ಣ. ದರ್ ದಿವಸ ತಪ್ಪಲಾರ್ದೆ ಧರ್ಧರ್ನೆ ಎಳೆದು ಒಯ್ದ್ರ ಕಿಸ್ಕೊಂಡು ಕೂಡ್ತಾದ ಹೆಣ್ಣ.
ಅಂದವಾರಿಗೆ ಸೊಸಿ ಐತ ನಿನ್ನ ಹೆಣ್ಣ, ಹಿಂದಿಂದ ಬಂದು ಹುಸಿ ಹೊಯ್ತ ನಿನ್ನ ಹೆಣ್ಣ. ಆನಂದ ನಿಜ ವಸ್ತು ಗೈರೀಶನಲ್ಲಿ ಹೋಗಿ ಹುಸಿ ಹೊಯ್ತ ನಿನ್ನ ಹೆಣ್ಣ. ಆನಂದ ನಿಜ ವಸ್ತು ಗೈರೀಶನಲ್ಲಿ ಹೋಗಿ ಹುಸಿ ಹೊಯ್ತ ನಿನ್ನ ಹೆಣ್ಣ. ನಾಡ ಮ್ಯಾಲ ನೋಡುತ್ತ ಬಂದ ಹಾಡು ಹುಡುಗಿಯರು ಹೆಚ್ಚಿಗೆ ಆದ್ರು, ನಡಿ ನುಡಿ ಸೂತ್ರ ನೀವು ಕೆಡಸಿದೀರೆ. ಹುಡುಗಿ ನಡಿ ನುಡಿ ಸೂತ್ರ ನೀವು ಕೆಡಸಿದೀರೆ. ನರ್ತನ ಮಾಡಿ ನಲ್ಲರಿಗೆ ಒಲಿಸಿಕೊಂಡು ಹಾದಾಗ ಕೊಡ ಇಟ್ಟು ಹಡಿಸಿದೀರ. ಏ ನರ್ತನ ಮಾಡಿ ನಲ್ಲರಿಗೆ ಒಲಿಸಿಕೊಂಡು ಹಾದಾಗ ಕೊಡ ಇಟ್ಟು ಹಡಿಸಿದೀರ. ಸಮಾಧಾನ ಸಾವಧಾನ ಸಮಾಧಾನ ಹಾಡ ಹುಡುಗಿ, ಇದು ಮೈಂದ್ರಿಗೆ ಅಂದ್ರ ಮಳ್ಳಂತ ತಿಳಿದಾಳ ಕೇಳಿ ಮನದಾಗ. ಏಕೆಗೆ ಅಧಿಕಾರಿ ಯಾರು ಕೊಟ್ಟಾರ ಅನ್ನೋದು ಗೊತ್ತಿಲ್ಲ ಹುಡುಗೀಗ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ ಅಧಿಕಾರ ಮಾತ್ರ ಕೊಟ್ಟಾನಿವರೀಗ. ಇವ್ರು ಹೆಂಗಸರು ಒಂಟೊಂಟು ತಿರುಗುದು ನೋಡಿ ಮಾತ್ರ ಹಳಾಳಿ ಆಯಿತು. ನಮ್ಮ ಹುಡುಗರು ಮಾತ್ರ ಹಿಡ್ಕೊಂಡು ಇವ್ರೇಪ ಮಾಡ್ತಾವ ಇವರೀಗ. ಅಂದ್ರೆ ಈಗ ಹೆಣ್ಮಗಳು ಮಾಡುವಂತ ವ್ಯಾಪಾರ ಹೆಂಗ ಆಲಕತ್ತದಂದ್ರ, ರಾಶಿ ಎಲ್ಲ ಮಾಡ್ಲಕತ್ತಾಳ ಖರೆ, ಕಾಳು ಹೊರಗೆ ಬೀಳಕತ್ತಾವ, ಜೋಳ ಇದ್ದಿದ್ದು ಇದ್ರಾಗ ಇದ್ರಾಗ ಬೀಳಕತ್ತದ, ಚೀಲದಾಗ ಅಲ್ಲ ಕಣದಾಗ ಬೀಳಕತ್ತದ.
ಹೆಂಗಾಗ್ಯದ್ರಿ? ಚೀಲದಾಗ.
ತೂರದೆಲ್ಲ ತೂರ್ಲಕತ್ತಾವ ಖರೆ, ಕಣದಾಗ ಬೀಳಲಾಗ್ಯಾವ ಕಾಳ, ಹೊರಗೆ ಚೆಲ್ಲಕತ್ತಾವ ಕಾಳ.
ಹೌದು.
ಆ ಗೋಳ ಇದ್ದಿದ್ದು ಮಾತ್ರ ಕಣದಾಗ ಬೀಳಕತ್ತದ.
ಹ್ಯಾಂಗ ಕೆಲಸ ಅಂದ್ರೆ ನಡಿಲಾಗತ್ತ ಹೆಣ್ಮಗಳದು.
ಅಂದ್ರ ಈಕಿನ ಸಂಸ್ಕಾರ ಹೆಂಗದಪ್ಪ ಅಂತ ಕೇಳಿದ್ರ, ಒಂದ್ ಮೂರು ಮಂದಿ ಹೆಂಗಸರು ಕೂಡಿ ಏನ್ ಮಾಡ್ದು ಗೊತ್ತಾ?
ಹ್ಯಾಂಗಪ್ಪ?
ಮೀನಾ ಮಾರ್ಲಕ್ ಹೋದ್ವತ್ರಿಪ್ಪ.
ಹೌದಪ್ಪ. ಹೊಳಿ
ಮೀನಾ ಮಾರ್ಲಕ್ ಹೋದು ಹೋಗೋದ್ರೊಳಗ ಏನಾಯ್ತು, ಹೋಗುವಂತ ಟೈಮ್ದೊಳಗ ಅಲ್ಲಿ ಏನು ಮಾಡಿ ಇದ್ದಿದ್ದಿಲ್ಲ, ಮಳಿ ಇದ್ದಿದ್ದಿಲ್ಲ, ಏನೇನು ಇದ್ದಿದ್ದಿಲ್ಲ, ಬ್ಯಾಸಿಗೆ ಟೈಮ, ಇಲ್ಲೆಲ್ಲಿ ಮಳಿ ಬರ್ತದ ತಿಳ್ಕೊಂಡು ಹೋಗುವಂತ ಟೈಮದೊಳಗ ಹೊಳಿನೂ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ.
ಹೊಳಿ ಹೊಳಿ ದಾಟಿ ಹೋದ್ರು.
ಊರು ದಾಟಿಗೆ ಹೋದು,
ಹೌದಪ್ಪ, ಹೊಳಿ ದಾಟಿ ಹೋದು.
ಹೊಳೆ ದಾಟಿ ಆಚೆ ಕಡೆಗೆ ಹೋದು. ಸಾಯಂಕಾಲ ಏನ ಮೀನಾ ಮಾರ್ಕೊಂಡು ಹೊಳಿ ಬರೋದ್ರೊಳಗಾಗಿ ಏನಾಗಿತ್ತು, ಭಯಂಕರ ಅವಕಾಳ ಮಳಿ ಬಂದು ಸಿಕ್ಕಾಪಟ್ಟಿ ಹೊಳಿ ಕೊಳ್ಳ ಎಲ್ಲ ಮಾತ್ರ ತುಂಬಿ ಬಿಟ್ಟಿದ್ದು.
ಮಳೆ ಬಂದು. ಹೌದಪ್ಪ, ತುಂಬಿ ಬಿಡೋಣ. ಏನಾಯ್ತು ಮುಂದ?
ಹೊಳ್ಳಿ ಅಲ್ಲಿ ಹಳ್ಳಕ್ಕೆ ಬರೋದ್ರೊಳಗಾಗಿ ಏನಾಯ್ತು, ಇವಕ್ಕ ಭಯಂಕರ ಮಾತ್ರ ಮಳಿನೂ ಆಗ್ಯದ, ಹಳ್ಳ ಅದೆಲ್ಲ ತುಂಬಿ ನಡೆದದ. ಈಗ ಹೆಂಗ್ ನಾವು ಊರಿಗೆ ಹೋಗೋ ತಿಳ್ಕೊಂಡು ಅವ್ ಏನು ವಿಚಾರ ಮಾಡುದು, ಹೆಂಗಾದ್ರೂ ಸಹಿತ ಇಲ್ಲಿಗೆ ಬಂದೀವಿ, ಇದೇ ಊರಾಗ ನಮ್ಮ ಹೂಗಾರ್ ಗಂಗಾ ಒಂದು ಹೆಂಗಾದ್ರೂ ಬೆಗ್ತಾನದ, ಆಕಿನ ಮನೆಗೆ ಹೋದ್ರ ಐತಿ ಇವತ್ತೊಂದು ರಾತ್ರಿ ಆಕಿನ ಮನ್ಯಾಗ ಮನ್ಕೊಂಡು ಮುಂಜಾನೆ ಎದ್ದು ಹೋದ್ರ ಐತೆ ತಿಳ್ಕೊಂಡು ಇವು ಮೂರು ಹೆಂಗಸರು ವಿಚಾರ ಮಾಡುದು ಅತ್ತ.
ಮಾಳವ. ಹೌದು. ಹೌದಪ್ಪ, ಏನ್ ಮಾಡ್ತಾರ ಮುಂದು?
ವಿಚಾರ ಮಾಡಿ ಮುಂದೆ ಹೋಗಿ ಅಲ್ಲಿ ಹೂಗಾರ್ ಗಂಗಾವನ ಮನೆಗೆ ಹೋದು.
ಹೌದು.
ಗಂಗಾವನ ಮನೆಗೆ ಹೋಗೋದ್ರಾಗ ಮತ್ತ ಅವು ತವ್ರ ಮನೆಯವ್ರು ಬಂದಾರಪ್ಪ ಅಂತ ಬಹಳ ಅಪರೂಪ ಅಲ್ಲಕಿ.
ಹೌದಪ್ಪ, ಹೆಣ್ಮಕ್ಳಿಗೆ ಭಾಳ ಕಂಡಬಿಟ್ಟಿರಿ ಆಸೆ.
ಇವ್ರು ಊರ್ ಹೆಣ್ಮಗಳ ಆ ಊರಿಗೆ ಕೊಟ್ಟಿದ್ರು, ಇವ್ರು ಏನ್ ಮೀನಾ ಮಾರ್ಲಕ್ ಹೋಗಿದ್ರಲ್ಲ ಹೂಗಾರ್ ಗಂಗಾವಾಗ ಅಲ್ಲಿ ಕೊಟ್ಟಿದ್ರು.
ಹೌದು, ಕೊಟ್ಟಿದ್ರು.
ಆ ಗಂಗಾವನ ಮನೆಗೆ ಹೋಗೋದ್ರೊಳಗಾಗಿ ಬಹಳ ದಿವ್ಸಕ್ಕೆ ನನ್ನ ತವ್ರ ಮನೆಯವ್ರು ಬಂದಾರ ತಿಳ್ಕೊಂಡು ಆಕಿ ಅತಿಥಿ ಸತ್ಕಾರ ಮಾಡಿ ಇವಕ್ಕೆಲ್ಲ ಏನೇನು ಮಾಡ್ಬೇಕು, ಕೈ ಕಾಲು ಮುಖ ತೊಕೊಳಕ್ ನೀರು ಕೊಟ್ಟು ಇವು ಕೊಯ್ದು ಮಾತ್ರ ಮನ್ಸದ ಮ್ಯಾಗ ಕುಂದ್ರಸರು ಮೂರು ಹೆಂಗಸರಿಗೆ.
ಕೊಟ್ಲು. ಹೌದಪ್ಪ, ಮನ್ಯಾಗ ಏನ್ ತುಂಬಿಟ್ಟಿಲ್ರಿ?
ಸಾಯಂಕಾಲ ಆರು ಏಳು ಗಂಟೆ ಆಯ್ತು, ಒಯ್ದು ಮನ್ಸು ಕುಂದ್ರಸಿದ್ಳು. ಚಾ ಅದೆಲ್ಲ ಕುಡಿಸಿ ಮಾತ್ರ ನೀವಂತ ಕುಂದ್ರಿ, ಇನ್ನೂ ಒಂದ್ ಎರಡು ತಾಸು ಬಿಟ್ಟು ಮಾತ್ರ ನಿಮ್ಗೆ ಊಟ ರೆಡಿ ಮಾಡ್ತೀನಿ, ಊಟ ಮಾಡ್ರಿ ಅಂತ ತಿಳ್ಕೊಂಡು ಆ ಹೆಣ್ಮಗಳು ಮಾತ್ರ ಬಹಳ ಅತಿಥಿ ಸತ್ಕಾರ ಮಾಡಲಿ ಇವ್ರಿಗೆ.
ಹೌದಪ್ಪ.
ಮಾಡಿದ ಕೂಡಲೇ ಮುಂದ ಊಟ ಮಾಡಿಸಿ ನಾವು ಮಲಗಿಸುವಂತ ಟೈಮ್ದೊಳಗ ಆ ಹೆಣ್ಮಗಳು ಏನ್ ಮಾಡಿದ್ಳು, ಬಹಳ ದಿವ್ಸಕ್ಕೆ ಮಾತ್ರ ನಮ್ಮ ತವ್ರ ಮನೆ ಕಡೆ ಅವ್ರು ಬಂದಾರಪ್ಪ ತಿಳ್ಕೊಂಡು ಆ ಹೆಣ್ಮಗಳು ಅಲ್ಲಿ ಇಲ್ಲಿ ಮಲಗಿಸಬಾರ್ದು, ಆ ಹೂವಿನ ಕೋಲ್ಯಾಗ ಒಯ್ದು ಮಲಗಿಸ್ಬೇಕಂತ ತಿಳ್ಕೊಂಡು ಇವಕ್ ಮೂರಕ್ಕೆ ಒಯ್ದು ಮಲಗಿಸಲ್ರಿ.
ಏನ್ ಮಾಡಿದ್ರು? ಹೌದಪ್ಪ, ಹೂವಿನ.
ಯಾಕಂದ್ರೆ ಹೂಗಾರ ಮನ್ಯಾಗ ಬರೇ ಹೂವಿನ ವಾಸ ಎಲ್ಲ ಎಲ್ಲಿ ಬೇಕಾದಲ್ಲಿ ಹೋದ್ರೂ ಸಹಿತ ಅವ್ ಏನು ಹೂವಿನ ಡಿಗ್ಗಿ ಹಾಕಿದ್ರಲ್ಲ ಅದೇ ರೂಮ್ನಾಗ ಒಯ್ದು ಇವ್ ಮೂರು ಹೆಂಗಸರಿಗೆ ಮಲಗಿಸಿದ್ರತ್ತ.
ಹೌದು.
ಇವ್ ಬಂದ ನೋಡು ಮೂರು, ಅದು ತಾಳ ಹಾಕದ್ನು ಹೆಣ್ಣೆ ಅದದು, ಪಕ್ಕ ಗಂಡಸಲ್ರಿ ಅದು.
ಹೌದಪ್ಪ. ಹೌದಪ್ಪ, ಉಡ್ಸ್ಕೊಂಡು ಬಂದಾರ ಕಡ್ದು ದೋತ್ರ.
ಇಲ್ಲಿ ನಮ್ಮ ಶಿವಚಾಲಪ್ಪನ ಜಾತ್ರೆಯಾಗ ಹಿಂದೆ ಬಂದಾಗ ನನಗ ಗಂಡಿಗೆ ಬೆಳೆಸ್ಲಾಕ್ ಬಂದಿತ್ತದು.
ಹಾ,
ಈಗ ಹೆಣ್ಮಗಳು ಕೂಡ ಕೂಡಿ ಏನ್ ಮಾಡ್ಲಕತ್ತದ, ಅವ್ನ್ ಕೂಡ ಕೂಡಿ ಅವು ಬೆಳೆಸ್ಲಾಕ್ ಬಂದದು.
ಅದು ಜಾತಿ ನಮ್ದೇ ಅದ ಖರೆ, ಅದು ಆ ಕಡೆ ಜೊಕ್ಕ ಹೋಗ್ಯದದು. ಏನ್ ಮಾಡೋದು?
ಅಂದ್ರ ಅದು ಪಕ್ಕ ಗಂಡಸನು ಅಲ್ಲ, ಪಕ್ಕ ಹೆಂಗಸನು ಅಲ್ರಿ, ಅದು ಹೈದರಾಬಾದ್ ಚಕ್ಕ ಇದ್ದಂಗ ಅದು ಹಿಂದ.
ಹೌದಪ್ಪ, ಏನಾಗ್ತದ್ರಿ ಮೂರು ಹೆಣ್ಮಕ್ಳಿಗೆ?
ಇವು ಅಂತ ಹೈದರಾಬಾದ್ ಚಕ್ಕಗಳ ಬೆನ್ ಹತ್ತಿ ಇಂಥ ಹೆಂಗಸರಿಗೆಲ್ಲ ತಲೆ ಕೆಡಿಸ್ಲಾಕತ್ತಾವು.
ಅಂದ್ರೆ ಕೇಳಾಕಿ ನಾನೇ ಹೆಚ್ಚ ತಿಳ್ಕೊಂಡಳಕಿ.
ಹೌದು.
ಕೇಳ್ದಂಗ ಹೇಳುವಂತ ಪವರ್ ಬಲ್ಯಾಕಿತ್ತಂದ್ರೆ ಹಾಡ್ಕಿ ಮಾಡ್ಬೇಕು ತಂಗಿ.
ಇಲ್ರಿ ಇಲ್ಲ,
ಅದು ಇಲ್ಲಪ್ಪ ಅಂತಂದ್ರೆ ನಿನಗ ಕೇಳಾಕಿ ಭಾಳ ಶಾಣೆ ಅನ್ನಂಗಿಲ್ಲ.
ಹೇಳೋನಿಗೆ ಶಾಣೆ ಅಂತಾರ.
ಹಾ, ಹೇಳವನಿಗೆ ಇವನ್ ಬಲ್ಲಿ ಇರ್ತದ ಗಂಡಸ್ತಾರೆ, ಹೇಳವನ ಬಲ್ಲಿ.
ಹೌದಪ್ಪ, ಕಂಡಪಟ್ಟಿ ಪುಸ್ತಕ ಖರೀದಿ ಮಾಡಿ ಬಾಜಾರಕ್ಕೆ ಹೋಗಿ ಐದ್ ಸಾವಿರ ಎಂಟು ಸಾವಿರ ಪುಸ್ತಕ ಖರೀದಿ ಮಾಡಿ ಓದ್ಕೊಂಡು ಇಲ್ಲಿ ಬಂದು ಹೇಳ್ಬೇಕಾಗ್ತದ.
ಹಾ ಹಾ, ಅದಕ್ಕ ಏನಾಗ್ಯದ, ಆ ಹೆಣ್ಮಗಳು ಒಯ್ದವಕ್ಕ ಊಟ ಮಾಡಿಸಿ ಏನ್ ಮಾಡಿದಳು, ಆ ಹೂವಿನ ರೂಮ್ನಾಗ ಒಯ್ದು ಮನಗಿಸಲ್ರಿ ಮೂರು ಹೆಂಗಸರಿಗೆ.
ಅದು ಭಾಳ ಬಿರಿ ಅದ. ಏನಾಗ್ಯದ್ರಿ? ಹೌದಪ್ಪ, ನಡು ಮನ್ಯಾಗ
ಮನಗಿಸಿದ ಕೂಡಲೇ ಅವು ಏನ್ ಮಾಡ್ಲಕತ್ತು ಹೆಂಗಸರೆಲ್ಲ,
ಏನ್ ಮಾಡಕತ್ತೇವ್ರಿ?
ಥೂ ಇವ್ ನಾವು ಏನ್ ಹೊಲಸು ನಾರ್ಲಕತ್ತದ ಮನಿ ಹೊಟ್ಟೆ ನಿದ್ದಿನಿ ಹತ್ತಲಾಗ್ಯದಲ್ಲಕತ್ತು ಅವು ಮೂರು ಹೆಂಗಸರು ಕೂಡಿ.
ಹೌದಪ್ಪ, ಹೂವಿನ ನಾತ ಬರ್ದಾಗತ್ತಲ್ಲ ಇವ್ರು ಮೂಗಿನಾಗ.
ಆ ಹೂವಿನ ವಾಸ ಹೊಟ್ಟೆ ಹಿಡ್ಸಲ್ಲ ಹಿಡಿಸ್ಲಾರ್ದಂಗ ಐತಿ ಈಕಿನ ಮೂಗ್ನ್ಯಾಗ.
ಏನೈತ್ರಿ ಅವಾಗ? ಅದು ರಾಮಾಯಣದಾಗ.
ಮತ್ತ ಗಂಡ ಹಾಡಿದ್ರೆ ಈಕಿಂದ ಏನದ ಕೆಲಸ ಅಲ್ಲಿ ರಾಣಿದು.
ಹೌದ ಇಲ್ರಿ, ಅದನ್ನು ರಾಮಾಯಣದಾಗ ಬರ್ದಿದೆ ಅದ.
ಹಾ, ಅದಕ್ಕೆ ಇಪ್ಪತ್ತೊಂದು ರೂಪಾಯಿ ಕೊಟ್ಟರ ಅವ್ರ ಚಾಣಕ್ಕೆ ಇಲ್ಲಿ ವಾಸ ಮಾಡಿರುವಂತ ನಾಗ. ಅವಾಗ ಆಕಿ ಒಯ್ದು ಊಟ ಮಾಡಿಸಿ ಮಾತ್ರ ಎಲ್ಲಿ ಹಾಕಿದ್ಳು?
ಎಲ್ಲಿ ಹಾಕ್ಯಾಳ್ರಿ?
ಅದು ಏನು ಹೂವಿನ ಡಿಗ್ಗಿ ಒಗ್ದಿಳಲ್ಲ, ಅದೇ ರೂಮ್ನಾಗ ಒಯ್ದು ಮನಗಿಸ್ಲು ಮೂರುಕ್ಕ.
ಹೌದ್ ಹೌದ್.
ಮನಗಿಸ ಕೂಡಲೇ ಇವಕ್ಕೆ ಏನಾಯ್ತಮ್ಮ, ಚಂತನ ಮೀನ ಮಾರಿ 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 ಆ ಚಿಂಗು ವಾಸನೆ ಇವಕ್ರ ಮೂನ್ಯಾಗ ಹೊಕ್ಕಿತ್ತು.
ಏನಾಗ್ಯದ್ರಿ?
ಆ ಹೂವಿನ ವಾಸ ಹೊಟ್ಟೆ ಆಗಿ ಬರ್ಲಿಲ್ಲ ಈಕಿಗೆ.
ಆಗ ಬರ್ಲಿಲ್ಲ, ರಾತ್ರಿ ಬೇಗ ಎದ್ದು ಕೂತು
ರಾತ್ರಿ ಬೆಳಗಾನ ಎದ್ದು ಕೂತು ಹೋತ್ರಿ. ಅವಾಗ ಒಬ್ಬಾಕಿ ಜಾತಿ ಇದ್ದಳತ್ತ, ಈಕೆ ಸೂರ್ಯನ ಕೆದಾಳಲ್ಲ, ಎಷ್ಟು ಜಾತಿ ಅದ ನೋಡಿದಿಲ್ಲ.
ಅವ್ರದಾಗೆ. ಏ ಭಾಳ ಜಾಕ್ಯ
ಈ ಸೂರ್ಯನಕ್ಕಿ ಹಂಗ ಬಹಳ ಜಾತಿ ಇದ್ದಳಕಿ ಏನಂದಳು, ಏ ನಾವ್ ಹಿಂಗಾದ್ರೆ ನಮಗೆ ಬೆಳ್ತಾನ ನಿದ್ದೆ ಆಗಂಗಿಲ್ಲ, ಆ ಮೀನಿನ ಮ್ಯಾಗ ಏನು ಹೊಚ್ಚಲಕ್ ಅರ್ಬಿ ತಂದೀವಲ್ಲ, ಆ ಅರ್ಬಿ ಮೋತಿ ಮ್ಯಾಗ ಹೊಚ್ಕೊಂಡು ಮುಕ್ಕೋರಿ, ಅವಾಗ ನಿದ್ದೆ ಆಗ್ತದ ಹೇಳಲತ್ತಕಿ.
ಹಂಗೆ ಮಾಡ್ದು. ಏನ್ ಮಾಡ್ದು ರೀ ಅವ್ರ ಹೆಣ್ಮಕ್ಳು?
ಅವಾಗ ಲಾಸ್ಟಿಗೆ ಏನ್ ಮಾಡ್ದೋತ್ರಿ, ಆ ಬುಟ್ಟಿ ಮ್ಯಾಗ ಹೊಚ್ಚಲಕ್ ತಂದಿರ್ತಾವ ನೋಡ್ರಿ ಅರ್ಬಿ, ಆ ಅರ್ಬಿ ಮೋತಿ ಮ್ಯಾಗ ಹಾಕೊಂಡು ಮುಕ್ಕೊಂಡ್ ಹೋತ, ಅವಾಗ ನಿದ್ದೆ ಹತ್ತೋತಿ ಇವಕ್ ಮೂರುಕ.
ಹೌದು, ಹೆಂಗ್ ಸಂಸ್ಕಾರ ಬೆಳೆದು ಹಂಗ.
ಅಂದ್ರೆ ಇವಕ್ರ ಸಂಸ್ಕಾರ ಚಲೋ ಇಲ್ಲ ಇವಕ್ರ ಬಲ್ಲಿ ಸಂಸ್ಕಾರ.
ಹೌದು,
ಯಾಕಂದ್ರ ಇವಕ್ ಬರೇ ಮೀನಿನ ವಾಸನೆ ಮಾತ್ರ ಅವ್ರ ಮುಗ್ನ್ಯಾಗ ಹೊಕ್ಕದಪ್ಪ ಅಂದ್ರ ಅವು ಮೀನಿನಂಗೆ ಇರವೆ ಅವು,
ಮತ್ತ ಅದು ಹೂವಿಂದು ನಾತ ಅದು ಹೆಂಗ್ ಹಿಡಿಸ್ತದಪ್ಪ?
ಸುಗಂಧ ವಾಸನೆ ಹಿಡಿಸಂಗಿಲ್ಲ ಇವ್ರಿಗೆ.
ಏ
ಅದಕ್ಕೆ ಅವ್ರು ಹೇಳಕತ್ತಾರ, ಅವ್ರು ಏನಂತಾರ, ನೀ ಯಾವಾಗ ಗಂಡ ಆದಿ, ನೀನು ಕೂನ ನನ್ನ ಮೈ ಮ್ಯಾಗ ಏನದ ಅಂತ ಕೇಳ್ತಾಳ.
ಏನಂತಾರೆ? ಇಲ್ಲ, ಅದು ಹಿಂದಿನ ಕಾಲದಾಗ ರಾಮಾಯಣದಾಗ ಬರ್ದಿಟ್ಟಿದ್ದವ್ರಿ.
ಏನತ್ತ?
ಹನುಮಂತ ಹನುಮಂತ ಲಂಕಾಕ್ ಹೋಗೋ ಹೊತ್ತಿಗೆ ಸೀತಾಕ್ ತಗೊಂಡು ಹೋಯ್ದ್ರ ರಾವಣ ಇಟ್ಟಿದ.
ಹಾ
ತಗೊಂಡು ಹೋಗೋಣ. ಅವಾಗ ಹನುಮಂತ ಹೋಗ್ಕೇಸಿಂದ ರಾಮದೇವ್ರಿಗೆ ಹೇಳ್ತಾನ.
ಹೌದು, ಏನತ್ತ?
ರಾಮದೇವ್ರು ಹೇಳ್ತಾನ ಹನುಮಂತಗ, ನೋಡು ಹನುಮಂತ, ಸೀತಾ ಅಲ್ಲಿ ಹಳ, ಅಲ್ಲಿ ಹೋಗ್ಬೇಕಾದ್ರೆ ನಿನ್ನ ಕೂನ ಹಿಡಿಬೇಕಾದ್ರೆ ಇದು ಹೊನ್ನಿನ ಉಂಗುರ ಒಯ್ಯ ಅಂತ ಹೇಳ್ತಾನ.
ಹಾ, ಒಯ್ದು ಕೊಟ್ಟ ಕೆರೆ ಆಕಿನ ಕೈಯಾಗ ಕುಡು ಗುರ್ತ ಹಿಡಿತಾಳ ಆಕಿ.
ಆಕಿನ ಕೈಯಾಗ ಕುಡು ಕೂನ ಹಿಡಿತಾಳ, ಮತ್ತ ಒಯ್ದು ಕೊಡ್ತಾನ, ಕೂನ ಹಿಡಿತಾಳ.
ಹಾ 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 ಹಾ
ಮತ್ತ ಅದು ಹೊನ್ನಿನ ಉಂಗುರ ಅಂತ ಹಿಂದಿನ ಹಿರಿಯರು ಹೇಳ್ಕೋತೆ ಬಂದಾರೆ. ಮತ್ತ ಮುಸ್ಲಿಮರದಾಗನು ಒಂದು ಉಂಗುರ ಹಾಕ್ತಾರೆ, ಬೆಳ್ಳಿ ಉಂಗುರ.
ಹೌದು,
ಅದನ್ನು ಅವ್ರದಾಗ ಖರೇನೇ ಅದದು.
ಹಾ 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 ಹಾ.
ಈಗಿತ್ತನ ಉಂಗುರ ಕೂನ ಅದದು.
ಆ ಹೊನ್ನಿನ ಹುಂಗುರ ಹೇಳ್ಬೇಡ ನಾವ ಮೊದಲೇ ತಳದಾಗ ಮಾತ್ರ ನೀ ಕೂನ ಏನು ಹಿಡಿತೀನಿ ನನ್ನ ಮೈ ಮ್ಯಾಗ.
ಹೌದು, ಹಾ
ಈಗ ಒಬ್ಬ ಮಾಲಕ್ ಏನ್ ಮಾಡ್ತಾನ, ಒಂದ್ ಐದಾರು ಜೋಡು ಎತ್ಕೊಳ ತರ್ಲಾಕ್ ಹೋಗ್ತಾನ.
ತಗ್ಲಕ್ ಹೋಗ್ತಾನ.
ಆ ಎತ್ಕೊಳ ಮೈ ಮ್ಯಾಗ ಏನ್ರ ಮಾಲಕ ಮಾಲಕಗ ಅದು ಎತ್ತ ಹೊಳ್ಳಿ ಇವ್ನ ಮೈ ಮ್ಯಾಗ ಏನ್ರ ಹಾಕ್ಯದೇನ್ರ ಅದು ಕೂನ?
ಏ ಹಾಕಂಗಿಲ್ಲಪ್ಪ, ಹಂಗ ಮಾಲಕ್ ಹಾಕ್ಲಕ್ ಬರ್ತದ.
ಹೆಣ್ಣಂದ್ರೆ ಹೆಂಗಪ್ಪ ಅಂದ್ರ ಒಬ್ಬ ಏನ್ ಮಾಡ್ತಾನ, ಜೂಲು ನಾಯಿ ಕಾರ ಕಾರ್ನ ಕುಂದ್ರಸ್ಕೊಂಡು ಹೋಗ್ತಾನವ. ಹೋಗುವ ಹೊತ್ನ್ಯಾಗ ಹೊಳ್ಳಿ ಮನಿಗೆ ಬಂದ ಬಳಕ ಅದಕ್ಕೆ ಏನ್ ಮಾಡ್ತಾನ, ಅದಕ್ಕೆ ಮನಿ ಹೊರಗೆ ಕಟ್ತಾನ ನಾಯಿಗೆ.
ಹೌದು. ಗೇಟಿಗೆ ಕಟ್ತಾನ. ಹೌದು.
ಜೂಲು ನಾಯಿಗೆ ಮನಿ ಹೊರಗೆ ಕಟ್ತಾನ. ಅದಕ್ಕೆ ಎಲ್ಲ ಹಗಲ ಮ್ಯಾಗ ಹೊತ್ಕೋತಾನ, ಸಾ ಬಿಸ್ಕಿಟ್ ತಿನ್ನಿಸ್ತಾನ, ಸಾಬಾನ್ ಹಚ್ಚಿ ಮೈ ತೊಳಸ್ತಾನ, ಚಿಕನ್ ತಿನ್ನಿಸ್ತಾನ, ಮಟನ್ ತಿನ್ನಿಸ್ತಾನ, ಏನ್ ಎಲ್ಲ ತಿನ್ನಿಸ್ತಾನ. ಅದಕ್ಕೆ ಕರೆ ಅದ. ಲಾಸ್ಟಿಗೆ ತಂದು ಅದಕ್ಕೆ ಎಲ್ಲಿ ಕಟ್ತಾನ ನಾಯಿಗೆ? ಗೇಟಿನ ಹೊರಗೆ ಕಟ್ತಾನ ಜೂಲ್ ನಾಯಿಗೆ.
ಹೌದಪ್ಪ.
ಹೆಣ್ಣಪ್ಪ ಅಂತಂದ್ರೆ ಹೆಂಗ ಸರ್ಪಿ ಹಚ್ಚಿ ಕಟ್ಟಿ ಬಿಟ್ಟಂಗ, ಕಟ್ಟಿ ಬಿಟ್ಟಿದ್ ನಾಯಿ ಇದ್ದಂಗ ಇದು ನಾಯಿ.
ಹೌದು.
ಹೆಣ್ಣಪ್ಪ ಅಂತಂದ್ರೆ ಶ್ರೇಷ್ಠ ಅಲ್ಲ.
ಹೌದು.
ಅದಕ್ಕೆ ತಂಗಿ ನಿನಗ ನನಗ ಮುಟ್ಟಿ ನೀ ಕೆಟ್ಟಿದಿ, ನಿನಗ ಮುಟ್ಟಿ ನಾ ಕೆಟ್ಟೇ ಇಲ್ಲ.
ಹೌದು. ಕೆಟ್ಟಿಲ್ಲ.
ನೀ ಬೇಕಾಗಿರೋ ಮನೆಗೆ ಬಂದಿದ ಅಂತ ಹೇಳ್ತಾಳಕಿ.
ಹೌದು.
ಹುಚ್ಚವ ನಿನಗೆ ತಲೆ ಕೆಟ್ಟದ.
ಹೆಂಗ?
ಮಾತಿಗೊಮ್ಮೆ ಮೇನೆಲ್ಲಕತ್ತಾಳ.
ಏನಲ್ಲಗತ್ತಳ?
ನಾ ಕೇಳಿದ್ ಬಗಳ್ರಿ ಅತ್ತ. ಯಾರು ಬಗಳ್ತಾರ ಯಾರು ಬಗಳಸ್ಕೋತಾರ ಆಕಿ ಗೊತ್ತೇ ಇಲ್ಲಲ್ರಿ.
ಇಲ್ರಿ, ಆ ಕಾಲದಾಗ ರಾಮಾಯಣದಾಗ ಬರ್ದಿರೋದು ನಾವು ಹೇಳಿವಿ, ಹೊನ್ನಿನ ಉಂಗುರ ಅಂತ ಹೇಳಿವಿ.
ಹಾ ಹಾ ಹೇಳಿದಿ.
ಮತ್ತ ನಿಮಗೇನ್ ತಿಳಿತಿದ್ದಂದ್ರೆ, ನಿಮಗೇನ್ರ ಗೊತ್ತಿತ್ತಂದ್ರೆ ನೀವು ಹೇಳ್ರಿ.
ಸಾಧ್ಯನೇ ಇಲ್ಲ ತಮ್ಮ ಗಂಡಿನ ಮೈ ಮ್ಯಾಗ ಇದಕ್ಕೆ ಇಡ್ಲಾಕ ಕೂನ ಇಡ್ಲಾಕ ಇದ್ರ ಬಲಿ ಏನದ ಭಗಸಂಡ?
ಹೌದು.
ಏನು ಇಲ್ಲ, ಇದು ಖಾಲಿ ಅದ.
ಖಾಲಿ ಅದ.
ಈ ಖಾಲಿ ಇದ್ದಿದ್ ಮೂಲಿ ತುಂಬಾವ ನಮ್ಮಪ್ಪ ಅದನ.
ಹೌದು.
ಆ ಮೂಲಿ ತುಂಬದಾಗ ಇದು ಮುಂದೆ ಏನದ, ಏನೇನ್ ಬೇಕಾದೆಲ್ಲ ಆಗ್ಯದ. ನಾ ಕೂನ ನಿನ್ನ ಮ್ಯಾಗ ಇಡ್ಬೇಕಾದ್ರ ನೀ ಸ್ವತಃ ಅಧಿಕಾರಿ ಅಲ್ಲ, ನಾ ಸ್ವತಃ ಅಧಿಕಾರಿ ಅದೀನಿ. ನಿನಗೆ ಕೂನ ಇಡುವಂತ ತಾಕತ್ತು ನನ್ನ ಬಲ್ಲಿ ಅದ, ಆ ಕೆಪಾಸಿಟಿ ನನ್ನ ಬಲ್ಲಿ ಅದ ತಿಳ್ಕೊಂಡು ನಿನಗೆಲ್ಲ ಕೂನಗಳು ನಾ ಇಟ್ಟೀನಿ. ಖರೆ ನೀ ನನ್ನ ಮ್ಯಾಗ ಕೂನ ಇಡ್ಬೇಕಾದ್ರೆ ನಿನ್ನ ಕೈಲಿ ಅದು ಸಾಧ್ಯನೇ ಇಲ್ಲ. ಇಂಥದ ಇಟ್ಟಿನ ತಿಳ್ಕೊಂಡು ಇಲ್ಲಿ ಸಾಬೀತು ಮಾಡು. ಇವತ್ತಿಗೆ ನಾ ಹಾಡ್ಕಿ ಇಲ್ಲಿ ಬಂದ್ ಮಾಡಿಬಿಡ್ತೀನಿ ತಂಗಿ. ಅನಾಧಿಕಾರಿ ಇದೀ ನೀನು, ಆದಿರಾದಿ ಬುನಾದಿ ಹಿಡ್ಕೊಂಡು ಸಹಿತ ನೀನು ಅನಾಧಿಕಾರಿ ವಸ್ತು ಅದಿ. ಮೊದಲೇ ಹೇಳಿ ನಿನಗೆ, ಮೊದಲ ಈ ಗಂಡು ಗೊಂಬಿ ಮತ್ತು ಹೆಣ್ಣು ಗೊಂಬಿ ಎರಡೂ ತಯಾರು ಮಾಡ್ಬೇಕಾದ್ರೆ ಏನ್ ಮಾಡ್ದ ಜಿಬ್ರಾಯಿಲ?
ಏನ್ ಮಾಡ್ಯಾನ್ರಿ?
ಭೂಮಿ ತಾಯಿ ಕಡೆಗೆ ಹೋದನತ್ರಿ ಮಣ್ಣು ತರ್ಲಕ್ಕ. ಅಂದ್ರೆ ಈ ಭೂಮಿ ಅಂದ್ರೆ ಹೆಣ್ಣು ತಿಕ್ಕಿ ತಿಳ್ಕೊಂಡಾಳ.
ಹೌದ್ ಹೌದಲ್ರಿ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಎಲ್ಲ ನಮ್ಮ ಅಪ್ಪನ ಹೊಟ್ಟಾಗದಾವ ಅಂತ ಹೇಳ್ತಾರ.
ಹೌದ್ ಹೌದು.
ಜಂಗಮನಿಲ್ಲವ ಜಗದೊಳಗ ಅವ್ವ ಜಗವೆಲ್ಲ ಜಂಗಮನ ಒಳಗವ್ವ ಅಂತ ಹೇಳ್ತಾರ.
ಹೌದ್.
ಎಲ್ಲಿಯಾದ್ರ ನಿನ್ನ ಹೆಣ್ಣ? ಮತ್ತಿದು ಎಲ್ಲ ಏನ್ ಹೇಳ್ತಾರ ತಮ್ಮ ಅಲಸಂಗಿ ಅವರು ಕಾಜ ಕವಿಗಳು ಹೇಳ್ತಾರ, ಹೆಣ್ಣು ದೇವರಲ್ಲ ಮಣ್ಣು ದೇವರಲ್ಲ, ಏನ್ ಮಾಡ್ತಾವ ಗುಡಿಯನ ಕಲ್ಲ ಅಂತ ಕೇಳ್ತಾರ ಅವರು.
ಏನ್ ಹೇಳ್ತಾರ್ರಿ? ಹೌದ್ ಹೌದ್.
ಹೆಣ್ಣು ದೇವರಲ್ಲ ಮಣ್ಣು ದೇವರಲ್ಲ, ಏನು ಮಾಡ್ತಾವ ಗುಡಿಯನ ಕಲ್ಲ? ಶಿವ ಸೋಹಂ ಶಿವನೇ ನೀನು ಹೊರತು ದೇವರಿಲ್ಲವೋ ಅಂತ ಹೇಳ್ಯಾರ ಅವರು. ಸೋಹಂ ಅಂದ್ರೆ ಏನು? ಇಂಥವ್ ಏನದಾವ ಪಿಚ್ಚಗಳಿನ ಹೆಂಗಸರು ಇಂಥವ್ ಯಾವ ಮಾತ್ರ ಅವನು ಸರಿಯಾಗಿ ಇಲ್ಲ ಅಂತ ಹೇಳ್ತಾರ ಅವರು.
ಹೌದಪ್ಪ.
ಯಾವುದು ಆಶ್ರಯ ಇಲ್ಲಾರ್ದೇನೆ ಜರುಗುವಂತ ವಸ್ತುకు ದೇವರಂತ ಕರೆದಾರ.
ಕರ್ದಾರ.
ದೇವರು ಅನ್ನುವಂತ ಮೂರೇ ಅಕ್ಷರ ಯಾಕೆ ಕೊಟ್ರೆ ಮೊದಲು ತರ್ಕಿಟ್ಕೋ ನೀ ಮೊದಲ.
ಯಾಕಂದಾರಪ್ಪ?
ದೇಹ ಅಂದ್ರೆ ದೇಹ ರಹಿತ, ವ ಅಂದ್ರೆ ವರ್ಣ ರಹಿತ, ಅಂದ್ರೆ ರೂಪ ರಹಿತ.
ಹೌದು. ಹೌದು. ರೂ ರೂಪ ರಹಿತ.
ದೇಹ ವರ್ಣ ರೂಪ ಇಲ್ಲಾರ್ದಂತ ವಸ್ತುನೇ ಜಗತ್ತದೊಳಗೆ ದೇವರು ಅಂತ ತಿಳ್ಕೊಂಡು ಮೂರೇ ಅಕ್ಷರ ಇಟ್ಟಾರ ತಂಗಿ, ಹೆಚ್ಚಿಗೆ ಇಡ್ಲಾಕ್ ಬಂದಿಲ್ಲ.
ಇಟ್ಟಾರ. ಹೌದು.
ಅದಕ್ಕ ಗಂಡ ಹೆಂಡತಿ ಅಂದ ಕೂಡಲೇ ಯಾರಿಗಾರ ಹೆಂಡತಿಯಪ್ಪ ಅಂತ ಬಾಯಿ ಮ್ಯಾಗ ಬಡಿತಾರ ತಂಗಿ.
ಹಂಗಂಗಪ್ಪ, ಹೆಂಡತಿಗೆ ಹೆಂಡತಿ ನಡೀತದ.
ಯಾರ ಬಾಯಿ ಮ್ಯಾಗ ಬಡಕಿದು ತೊಗಲನ್ನುವಂಥದ್ದು ನಿನ್ನ ಅಂತ ಹೇಳ್ತೀನಿ. ನಿನ್ನ ಬಾಯಿ ಮ್ಯಾಗ ನೀನೇ ಬಡ್ಕೋತ ಹೋಗ ಕಡಿ ಮಂದ್ರೂಪ ಕಡಿ.
ಹೌದಪ್ಪ.
ಯಾರ ಬಾಯಿ ಮ್ಯಾಗ ಬಡಕಿ ನೀನು?
ಹೌದು.
ಕಣ್ಣಿಗೆ ಕಾಣೋದೆಲ್ಲ ಹೆಣ್ಣ ಅಂತ ಹೇಳಲಿಲ್ಲ ತಾನೇ. ಈ ತೊಗಲ್ ಹೆಣ್ಣು ಅಂತ ಹೇಳ, ಮ ಬಾಯಿ ಯಾರ್ದು?
ಹೌದು.
ಅಕ್ಕಿನ ಬಾಯಿನೇ ಅಲ್ಲ, ಅಕ್ಕಿನ ಬಾಯಿಗೆ ಅಕ್ಕಿನೇ ಬಡ್ ಬಡ್ಕೋತ ಹೋಗಲ್ಲ ಅಕ್ಕ ಕಡೆ ಮನೆ ಕಡೆಗೆ.
ಹೌದು. ಹೌದಪ್ಪ, ಆತ್ಮಕ್ಕೆ ಬಿಡಂಗಿಲ್ಲ.
ಆಟನ ಸಣ್ಣಗಿ. ಅದಕ್ಕ ಇಂಥವೆಲ್ಲ ತಂಗಿ ತಿಪ್ಪಲ ಶಾಸ್ತ್ರಗಳು ಬಹಳ ಮಂದಿ ಮಾಡಿ ಹೋಗ್ತಾರೆ ನಿಮ್ಮಂತ ಹೆಣ್ಮಕ್ಳೆಲ್ಲ.
ಹೌದಪ್ಪ.
ಇಂಥವೆಲ್ಲ ಕೌಡ್ ಕಂಟಕ ಇವು ಎಲ್ಲ ತಮ್ಮ ಮಂದಿರಲ್ಲಿ ಇವು ಇಂಥವು ನಡೆಯಂಗಿಲ್ಲ ಇಲ್ಲಿ.
ಹೌದು. ನಡೆಯಂಗಿಲ್ಲ ನಡೆಯಂಗಿಲ್ಲ.
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ, ಮೊದಲು ಮೂರು ತಳದಾಗ ಆ ಗೊಂಬಿ ತಯಾರು ಮಾಡ್ಬೇಕಾದ್ರೆ ಈ ಭೂಮಿಗೆ ಮಣ್ಣು ತರಬೇಕಪ್ಪ ಅಂದ್ರೆ ಭೂಮಿ ತಯಾರು ಮಾಡ್ದವ್ ನಮ್ಮವದಾನ.
ಏನ್ ಹೇಳ್ತಾರ? ಹೌದಪ್ಪ.
ಏನ್ ನಿಮ್ಮ ಹೆಣ್ಮಕ್ಳು ತಯಾರು ಮಾಡ್ಯಾಳ ಈ ಭೂಮಿ?
ಇಲ್ಲ.
ಬಸವೇಶ್ವರ ಇದಕ್ಕೆ ಹೆಪ್ಪು ಕೊಟ್ಟಾಗ ಮಾತ್ರ ಇದು ಭೂಮಿ ಹೆಪ್ಪಾಗ್ಯದ.
ಹೌದು.
ಮತ್ತ ಈ ಭೂಮಿ ಹೊತ್ಕೊಂಡು ನಿಂತಾವ ಯಾವದನ?
ಯಾವನ ಆದಿಶೇಷ?
ಆದಿಶೇಷ ಹೊತ್ಕೊಂಡು ಗೂಟ ಹಿಡ್ಕೊಂಡು ನಿಂತಾನ ತೆಳಗವ.
ಹೌದು.
ಅವನು ಗೂಟವ ತಕೊಂಡಪ್ಪ ಅಂತಂದ್ರ ಭೂಮಿ ಅಲ್ಲಲು ಕಲ್ಲಲು ಆಗ್ತದ ಇದು ಭೂಮಿ.
ಕ್ರಿಕೆಟ್ ಬಾಲ್ ಗತ್ಲೆ ಎಲ್ಲಿ ಹೋಗಿ ಬೀಳ್ತದ ಸ್ಟೇಡಿಯಂ ಹೊರಗ.
ಎಲ್ಲದ ನಿನ್ನ ಭೂಮಿ? ಮೊದಲವ ಆದಿಶೇಷ ಮಾತ್ರ ಇಲ್ಲಿ ಗೂಟ ಹಿಡ್ಕೊಂಡು ನಿಂತಾನ.
ಹೌದು.
ಆ ಗೂಟ ಮೊದಲು ತಕೊಂಡ್ಬಿಟ್ಟೆವಂದ್ರ ತಕೋ ತಕೊಂಡ್ ಬಳಕೆ ಏನಾಗ್ತದೆ ಈ ಭೂಮಿ?
ಆ ಭೂಮಿದ ಪತ್ತಾನೇ ಇರಂಗಿಲ್ಲ, ಎಲ್ಲಿ ಹೋಗ್ತದೋ ಎಲ್ಲಿ ಬರ್ತದೋ.
ಇದು ಅಲ್ಲ ನೀ ಭೂಮಿ ಹೆಚ್ಚಿಗೆ ಹೇಳಕತ್ತಿದಲ್ಲ.
ಹೌದು.
ಹಿರಣ್ಯ ಕಶ್ಯಪ ಏನ್ ಮಾಡಿದ ಈ ಭೂಮಿಗೆ?
ಸುತ್ತಕೊಂಡು.
ಚಾಪಿ ಸುಳ್ಳಿ ಹಂಗ ಸುತ್ತಿ ನೋಡ್ರಿ, ಹಂಗ ಸುತ್ತಕೊಂಡು ಬಗಲಾಗ ಹಿಡ್ಕೊಂಡ್ಕೆ ಹೋಗಿ ಕೂತಿದ್ನತ್ತ ಒಂದ ಇದ್ರಾಗ ಆಡ್ಕೊಂಡು ಹೋಗಿ ಕೂತಿದ್ದ ಅವ ಇದ್ರಾಗ ಅವ ಪಾತಾಳ ಲೋಕದಾಗ.
ಹೌದು. ಹೌದಪ್ಪ ಅಂತರ್ಲೆ. ಮತ್ತೇನ್ ಮಾಡ್ಯಾನ ವಿಷ್ಣು?
ಈಕೀಗ ಹೋಗಿ ತೊಗೊಂಡ್ ಬಂದವ ಯಾವದಾನ?
ನಮ್ಮಪ್ಪ.
ನಮ್ಮ ವಿಷ್ಣು ಪರಮಾತ್ಮ ತಗೊಂಡ್ ಬಂದಾನ ಈ ಭೂಮಿಗೆ.
ಮತ್ತ
ಹೊಳಿ ತಂದು ಮಾತ್ರ ಇದಕ್ಕೆ ಹೊಳಿ ರಚನೆ ಮಾಡ್ಯಾನ.
ಹೌದು.
ಮತ್ತ ನೀನು ಭೂಮಿ ಶ್ರೇಷ್ಠ ಇತ್ತಪ್ಪ ಅಂತಂದ್ರ ಸುಮಾ ಸುನಾಮಿ ಯಾಕೆ ಆಗ್ತಾವ?
ಭೂಕಂಪ ಆಗತ್ತವ.
ಭೂಕಂಪ ಯಾಕೆ ಆಗ್ತಾವ?
ಹೌದು.
ಭೂಮಿ ಯಾಕೆ ಸೀಳ್ತದ?
ಯಾಕೆ ಸೀಳ್ತದ?
ನಿನ್ನ ಬಳಿ ಅಂತ ಪಾವರ್ ಇತ್ತಪ್ಪ ಅಂತಂದ್ರೆ ಹೊಟ್ಟೆ ಸೀಳಿರ್ಬಾರ್ದು ಇದು ಭೂಮಿ.
ಹೌದು, ಗಂಡಿನ ವರ್ಣ.
ಅಂದ್ರೆ ನಿನ್ನ ಭೂಮಿ ಹೆಚ್ಚ ನೀನೇ ಹೆಚ್ಚತ್ತ ನಾ ಬ ಹೇಳ್ತೀನಿ.
ಹೌದು. ಅವ್ರವ್ರದಾಗ ಬಿದ್ದದ.
ಅದಕ್ಕೆ ತಂಗಿ ಇರು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಸಹಿತಕ್ಕೆ ಆ ಭಗವಂತನ ಆಶ್ರಯದಿಂದ ಬದುಕ್ತಾವತ್ತ ನಾ ಹೇಳಿನಿ.
ಹೇಳಿದ್ರಿ.
ಅದಕ್ಕೆ ಮತ್ತೆ ನಾ ಏನ್ ಕೇಳಿನಿ, ನೀನು ಎದರದಿಂದ ತಯಾರಾಗಿದೆ ತಂಗಿ, ಮೊದಲು ನಿನಗ ತಳದಾಗ ನೀ ತಯಾರಾಗಬೇಕಾದ್ರೆ ಯಾರು ತಯಾರು ಮಾಡ್ಯಾರ ನಿನಗ ಅಂತ ಕೇಳಿದ್ದೆ ನಾನು.
ಹೌದಪ್ಪ.
ಅದಕ್ಕೆ ನಾನು ತಳದಾಗೆ ಕೈ ಹಾಕ್ಲಾಗತ್ತೆ.
ಹೌದು, ತನ್ನ ತಳ ಬಿಟ್ಟ ನಮ್ಮ ತಳದ ಕೈ ಹಾಕ.
ನೀ ಯಾರ ಮಗನಪ್ಪ, ನೀ ಎಲ್ಲಿಂದ ಬಂದ್ಯಪ್ಪ, ನಿನ್ನ ಹೆತ್ತ ಹೊತ್ತ ತಾಯಿ ತಂದೆ ಯಾರು ಹೇಳಪ್ಪ ಅಂತ ಹೇಳ್ತಾಳಕಿ.
ಹೌದು.
ಅದಕ್ಕೆ ತಂಗಿ ನನ್ನ ತಾಲೂಕಾ ಜಿಲ್ಲಾ ಮುಕ್ಕಾಮ ಪೋಸ್ಟ್ ಎಲ್ಲ ಬರ್ಕೋ. ನನ್ನ ಹೆಸರು ಮಾತ್ರ ಅವಿನಾಶ, ಪಿತಾ ಆತ್ಮರಾಮ. ತಾಲೂಕಾ ಜಿಲ್ಲಾ ಬೇಡ್ತಿದ್ದಪ್ಪ ಅಂತಂದ್ರೆ ತಾಲೂಕಾ ಬೇಪತ್ತ, ಜಿಲ್ಲಾ ನಾಪತ್ತದ.
ಹೌದು.
ಯಾಕ ಅವನು ಊರುನೇ ಇಲ್ಲಲ್ಲ, ಅವ ಇರುವಂತ ಊರು ಶಿವಪುರ, ತಂದೆ ಹೆಸರು ಆತ್ಮರಾಮ.
ಹೌದು, ಇಲ್ಲ. ಹೌದು. ಹೌದು.
ಇನ್ನ ಅಡ್ಡ ಹೆಸರು ಮಾತ್ರ ಪರತರ ಬ್ರಹ್ಮ ಅಂತ ಬರ್ದಾರ.
ಹೌದಪ್ಪ, ದ್ವೈತ ಅದ್ವೈತ.
ಹಾ ಹಾ ಪರ ಅಡ್ಡ ಹೆಸರ ಪರತರ ಬ್ರಹ್ಮ.
ಹೌದು.
ಬಂಧುಗಳು ಯಾರದಾರಪ್ಪ ಅಂತಂದ್ರೆ ಈ ಭೂಲೋಕದೊಳಗೆ ಇರುವಂತ ಎಲ್ಲಾ ಮಾತ್ರ ಏನದಾರ ಅವನ ಮಕ್ಕಳೇ ಅದಾರ.
ಅವನೇ ಮಕ್ಕಳ್ಯಾರ. ಹೌದು.
ಈಗ ಒಬ್ಬ ಏನ್ ಮಾಡ್ತಾನ್ರಿ, ಕಲ್ಕುಟಿಗೆ ಹೋಗಿ ಕಲ್ಲು ಹೊಡೆದ ಕೂಡಲೇ ಏನಾಗ್ತದ, ಎರಡು ಪಳಕ ಆಗ್ತದ ಆ ಕಲ್ಲ.
ಏನ್ ಮಾಡ್ತಾನ? ಹೌದಪ್ಪ, ಅದ್ರೊಳಗೆ ಏನಿರ್ತದ?
ಆ ಕಲ್ಲ ಒಂದು ಕಪ್ಪಿ ಇರ್ತದ ಬಂಗಾರ ಕಲಾರ. ಆ ಕಪ್ಪಿ ಹೊರಗಿನ ಹವಾ ತಡಿಲಾರ ಬಟ್ಟಿಗೆ ಸಾತಿ ಬಿಡ್ತದ ಪಟ್ನೆ. ಆ ಕಲ್ಲಾಗ ಕಪ್ಪಿ ಇರುವಂತ ಜಾಗ ಅಷ್ಟೇ ಇರ್ತದ, ಸುತ್ತ ನೀರು ಇರ್ತಾವ ಅಲ್ಲಿ. ಮತ್ತ ಆ ಕಲ್ಲಿನೊಳಗಿರುವಂತ ಕಪ್ಪಿಗೆ ವ್ಯಾಳೆ ವ್ಯಾಳಕ್ಕ ಅನ್ನ ನೀರ ಕೊಟ್ಟವ್ರು ಯಾರು? ಏನ್ ಇವ್ರ ಹೋಗ್ಯಾಳ, ಇವ್ರ ಆಯಿ ಹೋಗ್ಯಾಳು, ಯಾವಾಗ ಹೋಗಿರಲ್ಲ ಆ ಕಲ್ಲಾಗತ್ ಕೇಳ್ತಾನಲ್ಲಿ ಪರಮ ಯಾರು ಪುರಂದ್ರದಾಸ್ ಕೇಳ್ಯಾನ ಇದು ಪದ್ಯದೊಳಗ.
ಹುಡುಗಟಿಗೆ ಮತ್ತೆ ತಿಳ್ಕೊಂಡಿದೆ ಅನ್ನಿ. ಅದಕ್ಕೆ ತಂಗಿ ನಿನ್ನ ಕೈಲ ಮಾತ್ರ ಏನೂ ಆಗಿಲ್ಲ ನಾ, ಯಾಕಂದ್ರ ನೀನೇ ನನ್ನ ತನಕ ಬಂದಿದ್ದೆ ಅಂತ ಹೇಳಕತ್ತಿದಿ. ಇವ್ರು ರವ್ ಇದ್ದಕ್ಕೆ ಮೊದಲೇ ನಮ್ಮ ಪಂಚರಿಗೆ ಹೋಗಿ ಹೇಳಾಳ, ಯಾರಿಗೆ ಮೈಂದ್ರಿಗೆ ಅವ್ರಿಗೆ, ನನ್ನ ಮನ್ಯಾಗ ಮಗಳು ದೊಡ್ಡಕ್ಕೆ ಕೂತಾಳ, ಎಲ್ಲರೇ ಒಂದು ವರ ಇದ್ರು ಚಲೋ ಮಾಮ ಇದ್ನಪ್ಪ ನೋಡ್ರಿ ನನ್ನ ಮಗಳಿಗೆ ಅಂದಾಳಕಿ ಇವ್ರವ್ವ. ಅವಾಗ ಹೋಗಿ ಮಾತ್ರ ಇಲ್ಲಿ ಮೈಂದ್ರಿಗೆ ಪಂಚರಿಗೆ ಹೇಳ್ಯಾರ, ಏ ನಮ್ಮ ಹುಡುಗ ಯಾರೋ ರಾಣವನುವಂತ ಹುಡುಗಿ ದೊಡ್ಡದಾಗಿ ಕೂತದತ್ತ, ದೊಡ್ಡ ಕೆಳ ಕೂಡಲೇ ಈಕಿಗೆ ಏನಂದಾರ, ಶಾಣೆ ಕೆಗಳಂತಾರ.
ಏನಂದಾರ್ರಿ? ಹೌದ್ ಹೌದ್.
ಅಂದ್ರ ಮೊದಲು ಹುಚ್ಚಿದ್ರು ಏನಕಿ
ಇಲ್ಲ ಇಲ್ಲ ಇಲ್ಲ, ಅದು ಸೂಕ್ಷ್ಮದಾಗ ಅಂತಾರಪ್ಪ, ದೊಡ್ಡ ಕೇಳಂತ.
ಏನತ್ತ, ಏ ಹುಡುಗಿ ಶಾಣೆ ಶಾಣೆ ಆಗ್ಯದತ್ತಾರಲ್ಲ ಸೂಕ್ಷ್ಮದಾಗ, ದೊಡ್ಡ ಕೆಗಳತ್ತ ಪಟ್ನೆ ಅನ್ನಂಗಿಲ್ಲ ಯಾರು.
ಹೌದು ಹೌದಪ್ಪ.
ಶಾಣೆ ಆಗ್ಯಾಳಪ್ಪ ಅಂತಂದ್ರ ಅದಕ್ಕಿಂತ ಮೊದಲು ಈಕಿ ಹುಚ್ಚಿದ್ರು ಏನು ಏನು ಬಟ್ ಕಸ್ತಿದ್ಳು ಅಂದ್ರ ಶಾಣೆ ಆಗ್ಯಾಳಪ್ಪ ಅಂತಂದ್ರ ಅಧಿಕಾರಕ್ಕೆ ಬಂದಳು ಅಂತ ಹೇಳ್ತಾರ ಅವ್ರು.
ಇಲ್ಲ ಇಲ್ಲ, ಕಲ್ಲು ಹೊಡಿತಿರು. ಹೌದಪ್ಪ, ಅಧಿಕಾರಕ್ಕೆ ಗಂಡ ಮಾಡ್ಕೊಳಕ
ಈಕಿ ದೊಡ್ಡ ಕ್ಯಾದಳಪ್ಪ ಅಂತಂದ್ರ ಇವ್ರು ಅವಾಗ ಭಾಳ ಚಿಂತಿ
ಅಲ್ರಿ. ಅಧಿಕಾರ ಅಂದ್ರೆ ಯಾರಿಗೆ ಅಧಿಕಾರ?
ಯಾರಿಗೆ
ನೀವು ಒಪ್ಪಿಗೆ ಸಿಕ್ಕದ ಏನೋ ಮಾಡ್ಕೊಂಡಾಗ ಸಿಕ್ಕದ?
ಅಂದ್ರ ನಾನು ಈಕಿ ಸಂಸಾರ ಮಾಡ್ಲಕ್ಕ ಅಧಿಕಾರಿಸ್ತ ಆದಳು ಅಂತ ತಿಳ್ಕೊಂಡು ಹೇಳ್ತಾರೆ. ಹಿಂಗ
ಮತ್ತೆ ಲಗ್ನಕ್ಕೆ ಅಧಿಕಾರ ಇಲ್ಲ.
ಲಗ್ನಕ್ಕೂ ಬಂದಳಲ್ಲ, ಅದಕ್ಕಾಗಿ ಈಕಿ ಅಧಿಕಾರಕ್ಕೆ ಬಂದಳು ಅಂತ ತಿಳ್ಕೊಂಡು ಶಾಣೆ ಕ್ಯಾಗಳು ಅಂತಾರ, ದೊಡ್ಡ ಕ್ಯಾಗಳು ಅಂತಾರ, ಮತ್ತೇನಂತಾರ ಹುಡುಗಿ ನೆರ್ತದನು ಅಂತಾರ.
ಹೌದು, ಮತ್ತೇನಂತಾರ? ಹೌದು ಅಂತಾರ.
ಯಾಕ್ರಿ? ಅದಕ್ಕ ಇವು ಎಲ್ಲ ಆದ ಬಳಿಕ ಇವ್ರು ಅವು ಇದ್ದಕ್ಕೆ ಬಂದು ಬಂದು ಮೈಂದ್ರಿಗೆ ಪಂಚರಿಗೆ ಹೇಳಿದಳು, ಎಲ್ಲಾರ ಒಂದು ಚಲೋ ವರ ಇತ್ತಪ್ಪ ಅಂತಂದು ನೋಡಿ ಹುಡುಕ್ಯಾಡ್ರಿ, ನನ್ನ ಮಗಳಿಗೆ ಲಗ್ನ ಮಾಡ್ಬೇಕಾಗ್ಯದ, ಜೋಡ್ ಮಾಡಿ ಬಿಡಮ್ ನಾವೆಲ್ಲ, ಯಾಕಂದ್ರೆ ಹುಟ್ಟಿ ಬಂದೀವಪ್ಪ ಅಂತಂದ್ರ ಅವಕ್ಕೂ ಎಲ್ಲ ದಂಡಿಗೆ ಹಚ್ಚಿ ಬಿಡಮ್ಮ ತಿಳ್ಕೊಂಡು ಹೇಳಿದಾಗ ಮೈಂದ್ರಿಗೆ ಪಂಚರು ಎಲ್ಲಿ ನನ್ನ ಕಡೆಗೆ ಬಂದ್ರು.
ಏನಂತ ಹೇಳ್ತಾರ? ಮಾಡ್ಬೇಕಾಗ್ಯದ. ಹೌದು, ಬಂದ ಕೇಸಿಂದ ನೀವು ಹ್ಞೂ ಅಂದಿದ್ದಕ್ಕ.
ಏ ತಮ್ಮ, ಇಲ್ಲಿ ಮೈಂದ್ರಿಗೆ ಒಂದು ಹುಡುಗಿ ಅದತ್ತ, ಭಾಳ ನೇಟದತ್ತ ಸಂಸಾರ ಮಾಡ್ಕೊಂತಿಲ್ಲಾಕ, ಅದಕ್ಕ ಆಕಿಗೆ ನಿನಗ ಜೋಡ ಮಾಡ್ಬೇಕಾಗ್ಯದ, ಹೋಗಿ ನೋಡಿ ಬರಾಮ್ ನಡಿ ಅಂತ ತಿಳ್ಕೊಂಡು ಹಿರಿಯರೆಲ್ಲ ಕರ್ಕೊಂಡು ನನಗ ಅಲ್ಲಿಗೆ ಹೋಗ್ಯಾರ.
ಹೌದು, ಮಾಡ್ಬೇಕಾಗ್ಯದ. ಹೌದಪ್ಪ, ಅವನ್ ಕರಜೋರು ಕಟ್ಕೊಂಡು
ಕರಿಲಾರ್ದ ಈಕಿನ ಮನೆಗೆ ಹೋಗಿನೋ ಕರೆದ್ರೆ ಹೋಗಿನ್ರಿ ಆಕಿನ ಮನೆಗೆ ನಾ.
ಕರೆದಾಗ ಪೈಲೆ ಹೇಳಿರ್ತಾರ ಕಿವಿ ಮಾತ.
ಇವ್ರು ಮೊದಲು ಕರೆದಾಳ ನನ್ನ ಕಾಲು ಬಿದ್ದಾಳ ಬಂದು, ಕಾಲು ಬಿದ್ದಾಗ ಬಂದು ತಂಗಿ ನಿನ್ನ ಮನೆಗೆ ಬಂದ ನೋಡ್ಲಾಕ್ ಬಂದೀನಿ ನಾನು, ನಿನ್ನ ಮನೆಗೆ ನೋಡ್ಲಾಕ್ ಬಂದಿನಿ ನಾನು, ನೀನೇ ಹಚ್ಚಿ ತಿಳ್ಕೊಂಡಿದೆ ನೀನು.
ಹೌದಪ್ಪ, ಹೌದು. ಏ ಹಂಗಂಗ ಆತದ್ರಿ.
ಅಲ್ಲಿ ಎದಕ್ಕೆ ಬಂದಿನ ನೋಡ್ಲಕ್ಕ ನೋಡ್ಲಕ್ ನಿನ್ನ ಮನೆಗೆ ಎದಕ್ಕೆ ಬಂದಿನಪ್ಪ ಅಂತಂದ್ರ ಈಕಿಗೆ ಚೆಕ್ ಮಾಡ್ಬೇಕಾಗ್ಯದ.
ಒಂದ್ ನಾಲ್ಕು ಮಂದಿ ತಗೊಂಡ್ ಹೋಗಿರಿ ನೀವು, ಏನಂತ ಚೆಕ್ ಮಾಡಿರಿ?
ಹ್ಞೂ, ಈ ಹುಡುಗಿ ಕಾಲು ಕುಂಟದು, ಏನ್ ಕೈಗೆ ವಂಕದು, ಏನ್ ಕಣ್ಣ ಮತ್ತು ಮೆಕ್ಳ ಗಣ್ಣ ಎಬಡು ಇತ್ತಪ್ಪ ಅಂತಂದು ತೊಗೊಂಡು ಏನು ಮಾಡೋದು ಅದಕ್ಕೆ?
ಹೌದಪ್ಪ,
ಅದಕ್ಕೆಲ್ಲ ಇವೆಲ್ಲ ಚೆಕ್ ಮಾಡೋದಷ್ಟೇ ಏನು ಮಾಡಿವಿ ನಾವು, ಒಂದು ನಾಲ್ಕು ಮಂದಿ ಹಿರಿಯರಿಗೆ ಕರ್ಕೊಂಡು ಜೀಪ್ ತೊಗೊಂಡು ಹೋಗಿದ್ದೆವು. ಹೋಗಿ ಏನು ಮಾಡ್ಯಾರ ಅಲ್ಲಿ ಹಿರಿಯರು ಎಲ್ಲ ಮಾತ್ರ ಸರಿಯಾಗಿ ಕೇಳ್ತಾರೆ ಈಕಿನ ಹೆಸರ, ಅಡ್ಡ ಹೆಸರ, ಮತ್ ಮತ್ತ ತಾಯಿ ತಂದೆ ಹೆಸರ, ಇನ್ನ ಏನದ ಅಣ್ಣ ತಮ್ಮದೇರು ಅಕ್ಕ ತಂಗಿದೇರು ಎಷ್ಟು ಮಂದಿ ಅದು ಕೇಳ್ಯಾರ.
ಹೌದು, ಕೇಳ್ಯಾರ.
ಮುಂದೆ ಏನ್ ಮಾಡ್ತಾರ ಅವರು, ಏ ತಂಗಿ ಚಾ ತಗೊಂಡು ಬಾ ಅಂತ ಹೇಳ್ತಾರ ಹೊರಗೆ.
ಮುಂದೆ ಏನ್ ಮಾಡ್ಯಾರ? ಹೌದಪ್ಪ, ಏನ್ ನಡಿ
ತಾಯಿ ತಂದೆ ಮಾತ್ರ ಚಾ ಕೊಟ್ಟು ಕಳಿಸ್ತಾರೆ ಈಕಿನ ಕೈಯಾಗ.
ಅವಾಗ ಏನ್ ಮಾಡ್ತಾಳ್ರಿ?
ಚಾ ಕೊಟ್ಟು ಮತ್ತೆ ಒಳಗೆ ಹೋಗೋಣ ಮತ್ತೆ ಕರೀತಾರೆ ಅವ್ರು ಹಿರಿಯರು. ಏ ತಂಗಿ ಬಾ ಇಲ್ಲಿ ನಾ ಜರ ಅಂದ್ರು.
ಹೌದಪ್ಪ, ಏನ್ ಕುಂಟ್ ಹ್ಮ್ ಕುಂಟಳ ಏನ ಮತ್ತ?
ಸ್ವಲ್ಪ ತಿರುಗಾಡಿಸಿ ನೋಡ್ತಾರೆ ಈಕಿಗೆ, ಎರಡೂ ಕಾಲು ಕೂಡಿಸಿ ನೋಡ್ತಾರ, ಎರಡೂ ಬಟ್ಟ ಅದೆಲ್ಲ ಸರಿಯಾಗಿದ್ವಪ್ಪ ಅಂತಂದ್ರ ಚಲೋ.
ಹೌದು ಹೌದಪ್ಪ,
ಅದ್ರಾಗ ಒಂದ್ ಜರ ಕಿರುಬಳ ಎದ್ ನಿಂತಿತ್ತಪ್ಪ ಅಂತಂದ್ರ
ಗಂಡನ ಬಳಿ ಚಿನಗಾನಿ ಮಾಡಂಗಿಲ್ಲ ಅಂತ ಗೊತ್ತದ.
ಇದು ನಡಬರ್ಕಿ ಬಿಟ್ಟು ಹೋಗ್ತದ, ಮನಿ ಎಲ್ಲ ಬರ್ಬಾದ್ ಮಾಡ್ತದ, ಇದಕ್ಕೆ ಬೇಡ ನಪಾಸ್ ಮಾಡತ್ತಾರ.
ಹೌದು.
ಇನ್ನ ಇದು ಹೆಣ್ಣು ನೋಡುದ್ರೊಳಗ ನೋಡ್ಲಕ್ ಹೋಗುದ್ರೊಳಗಾಗಿ ಈಕಿ ಕೂಸಿಗೆ ಬಗಲಾಗ ಹೊತ್ಕೊಂಡು ಕೂತಿದ್ಲಪ್ಪ ಅಂತಂದ್ರ ಚಲೋ, ಇದಕ್ಕೆ ಪಾಸ್ ಮಾಡಮತ್ತಾರ.
ಹಾ. ಕನ್ಯಾ ಅದು. ಹೌದು, ಬಿಡಂಗಿಲ್ಲ ಕನ್ಯಾಕ.
ಇದು ಇದು ಕನ್ಯಾ ನೋಡ್ಲಕ್ ಹೋಗುದ್ರೊಳಗಾಗಿ ಆ ತಾಟ್ನಾಗ ಹಾಕೊಂಡು ಅನ್ನ ಜಡಿಲಕತ್ತಿತ್ತಪ್ಪ ಅಂತಂದ್ರೆ ಏನಂತಾರ?
ಕೆಟ್ಟ ರಾಕ್ಷಿ ಅದಂತಾರ.
ರಾಕ್ಷಸ ಗಣದಾಗ ಹುಟ್ಟದಂಗ ಕಾಣ್ತದ ಇವ್ನು, ಅವನು ನಪಾಸ್ ಮಾಡ ನಡಿ ಆ ಕಡತಾರ.
ಹೌದಪ್ಪ, ಇದು ಕನ್ಯಾನೇ ಬೇಡ ಅಂತಾರ.
ಇನ್ನ ಇದು ಹೋಗುದ್ರೊಳಗ ಜಳಕ ಮಾಡ್ಲಕತ್ತಿತ್ತು ಬಸಲಾಗ ಅಂದ್ರ ಏ ಅವ್ನು ಅವ್ನು ಕ್ಯಾಟ್ ರಾವ್ಕೊಂಡಿದ್ದಂಗ ಕಾಣ್ತದ, ಅವ್ನು ಜಳಕ ಮಾಡ್ಲಕತ್ತದ, ಬ್ಯಾಡ ನಡಿ ನಪಾಸ್ ಮಾಡಮತ್ತಾರ.
ಹೌದಪ್ಪ. ಮತ್ತ
ಇವೆಲ್ಲ ಚೆಕ್ ಮಾಡೋದರಿಂದ ನಿನ್ನ ಮನೆಗೆ ಬಂದೀನಿ ಅಂದ್ರ ಆಕಿನ ಮನೆ ತನಕ ಈಗ ಹೋಗಿ ನನ್ನ ಆಕಿ ಭಾಳ ಶ್ರೇಷ್ಠ ಅತಿಕಿ ತಿಳ್ಕೊಂಡ.
ಹೌದಪ್ಪ, ಚೆಕ್ ಮಾಡಿದಾಗ ಅವಾಗ ಹೆಂಡತಿ ಆಗಿದೆ.